ಹಾಯ್ ಎಲ್ಲರಿಗೂ ನಮಸ್ತೆ. ಭಾರತೀಸ್ ಫುಡ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ತರ ಒಂದ್ಸಲ dry fruit suji halwa ಮಾಡಿ ನೋಡಿ, ತುಂಬಾ ಅಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ಹೆಲ್ತ್ ಕೂಡ ತುಂಬಾನೇ ಒಳ್ಳೆಯದು. ಬನ್ನಿ ಹಾಗಾದ್ರೆ ಈ ಸ್ವೀಟ್ ರೆಸಿಪಿ ಶುರು ಮಾಡೋಣ. ಹಾಗೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ನಾನಿಲ್ಲಿ ಒಂದಿಷ್ಟು ಎಲ್ಲಾ ರೀತಿಯ dry fruits ತಗೊಂಡಿದ್ದೀನಿ. ಬಾದಾಮಿ, ಗೋಡಂಬಿ, walnuts, pumpkin seeds, sunflower seeds, musk melon seeds ಜೊತೆಗೆ ಸ್ವಲ್ಪ ಮಖಾನ ತಗೊಂಡಿದ್ದೀನಿ. ಇವಾಗ ಇವೆಲ್ಲ 1ರಿಂದ 2 ಸ್ಪೂನ್ ತುಪ್ಪ ಹಾಕೊಂಡು ಒಂದೊಂದೇ ಫ್ರೈ ಮಾಡ್ಕೋಬೇಕು. ಎಲ್ಲಾ dry fruits ಫ್ರೈ ಮಾಡ್ಲಿಕ್ಕೆ ಬೇರೆ ಬೇರೆ ಟೈಮ್ ತಗೊಳುತ್ತೆ, ಹಾಗಾಗಿ ಒಂದೊಂದೇ ಫ್ರೈ ಮಾಡಿ ತೆಗೆದಿಡಬೇಕು. ಇಲ್ಲಿ ಯಾವ dry fruits ಸೀದ್ ಹೋಗದ ಹಾಗೆ ಲೈಟ್ ಆಗಿ ಕಲರ್ ಚೇಂಜ್ ಆಗೋ ಹಾಗೆ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಈ ಎಲ್ಲ dry fruits ಫ್ರೈ ಮಾಡ್ಕೊಂಡಾಗಿದೆ. ಈಗ ಈ dry fruits ಕಂಪ್ಲೀಟ್ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಅಷ್ಟರಲ್ಲಿ ಈ ಕಡೆ ಸ್ಟವ್ ಆನ್ ಮಾಡಿ ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಸ್ವಲ್ಪ ಬಿಸಿ ಆದ್ಮೇಲೆ 1 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇವಾಗ ಇದಕ್ಕೆ 1 ಕಪ್ ಸೂಜಿ ಅಥವಾ ಸಣ್ಣ ರವೆ ಹಾಕಿ 3ರಿಂದ 4 ನಿಮಿಷ ಲೋ ಫ್ಲೇಮ್ ನಲ್ಲಿ ಫ್ರೈ ಮಾಡಿ ಒಂದು ಬೌಲ್ ನಲ್ಲಿ ತೆಗೆದಿಡಬೇಕು. ಈ ರವಾ ಕೂಡ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಈ ಕಡೆ dry fruits ಕೂಡ ತಣ್ಣಗಾಗಿದೆ. ಈಗ ಮಿಕ್ಸಿಂಗ್ ಜಾರ್ಗೆ ಹಾಕಿ ಫೈನ್ ಪೌಡರ್ ರೆಡಿ ಮಾಡ್ಕೋಬೇಕು. ನೀವು ನೋಡ್ಬೋದು dry fruits ಪೌಡರ್ ರೆಡಿ ಆಗಿದೆ. ಸ್ವಲ್ಪ ತರಿತರಿಯಾಗಿ ಬರುವ ಹಾಗೇನೆ ರುಬ್ಕೋಬೇಕು. ಈ ಕಡೆ ರವಾ ಕೂಡ ತಣ್ಣಗಾಗಿದೆ. ಇವಾಗ ಈ dry fruits ಪೌಡರ್ ಈ ರವಾಗೆ ಹಾಕಿ ಎರಡೂ ಚೆನ್ನಾಗಿ ಕಂಬೈಂಡ್ ಆಗುವ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿಯ ಉಂಡೆ ಇರಲಾರದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಇವಾಗ ಮಿಕ್ಸ್ಚರ್ ರೆಡಿ ಆಗಿದೆ. ಇವಾಗ ಇದಕ್ಕೆ 1.5 ಕಪ್ನಷ್ಟು ಹಾಲು ಹಾಕ್ತಾ ಇದ್ದೀನಿ. ನಾವು ಯಾವ ಕಪ್ನಿಂದ ಸೂಜಿ ತಗೊಂಡಿದ್ವಲ್ಲ ಅದೇ ಕಪ್ನಿಂದ ಹಾಲು ಹಾಕ್ತಾ ಇದ್ದೀನಿ. ಈ ಹಾಲು ಕಾಯಿಸಿ ಆರಿಸಿ ಕಂಪ್ಲೀಟ್ ತಣ್ಣಗ್ ಮಾಡಿದ ಹಾಲು. ಇಲ್ಲಿ ಬಿಸಿ ಹಾಲು ಬಳಸಬಾರ್ದು. ಹಾಲು ಹಾಕಿದ ಮೇಲೆ ಚೆನ್ನಾಗಿ ಗಂಟಿರ್ಲಾರ್ದಾಗೆ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ 15 ನಿಮಿಷ ನೆನೆಯಲಿಕ್ಕೆ ಬಿಡಬೇಕು. 15 ನಿಮಿಷದ ನಂತರ ನೋಡ್ಬೋದು, ಮೊದಲು ಎಷ್ಟು ತಿಳಿಯಾಗಿತ್ತು, ಈಗ ಹಾಲು ಹೀರ್ಕೊಂಡು ಸ್ವಲ್ಪ ಗಟ್ಟಿಯಾಗಿದೆ. ಈ ಕಡೆ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ 3/4 ಕಪ್ನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದ್ಮೇಲೆ ಸ್ವಲ್ಪ ದ್ರಾಕ್ಷಿ ಹಾಗೆ 1 ಚಮಚ ಗಸಗಸೆ ಹಾಕಿ ಒಣ ದ್ರಾಕ್ಷಿ ಸೈಜ್ ಸ್ವಲ್ಪ ದಪ್ಪ ಆಗೋವರೆಗೂ ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಇವಾಗ ದ್ರಾಕ್ಷಿ ಫ್ರೈ ಆಗಿದೆ. ಈಗ ಇದಕ್ಕೆ 3/4 ಕಪ್ಪು ಅಥವಾ 1 ಕಪ್ನಷ್ಟು ಸಕ್ಕರೆ ಹಾಕಿ ಸಕ್ಕರೆ ತುಪ್ಪದಲ್ಲಿ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನೆನಿಲಿಕ್ಕೆ ಇಟ್ಟಿರುವ ಸೂಜಿ dry fruits ಮಿಕ್ಸ್ಚರ್ ಈ ತುಪ್ಪಕ್ಕೆ ಹಾಕಿ ಹಾಗೆ 2 ಚಿಟಿಕೆ ಆರೆಂಜ್ ಫುಡ್ ಕಲರ್ ಹಾಕಿ ಕಂಟಿನ್ಯೂಸ್ ಆಗಿ 2 ನಿಮಿಷ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ಇದಕ್ಕೆ 1 ಚಮಚ ಏಲಕ್ಕಿ ಪೌಡರ್ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ 2 ನಿಮಿಷ ಬಿಡಬೇಕು. ನೆನಪಿರಲಿ, ಸಣ್ಣ ಉರಿಯಲ್ಲೇ ಇರಬೇಕು. 2 ನಿಮಿಷದ ನಂತರ ಓಪನ್ ಮಾಡಿ ಹಾಗೆ ಸ್ಟವ್ ಆಫ್ ಮಾಡಿ ಒಂದ್ಸಲ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಳ ಮುಚ್ಚಿ 1 ನಿಮಿಷ ಹಾಗೆ ಬಿಡಿ. 1 ನಿಮಿಷದ ನಂತರ ಓಪನ್ ಮಾಡಿ ನೀವು ನೋಡ್ಬೋದು, ತುಂಬಾನೇ ಸಾಫ್ಟ್ ಉದುರುದುರಾಗಿ ಬಂದಿದೆ ಈ dry fruits halwa. ಪರಿಮಳ ಅಂತೂ ತುಂಬಾನೇ ಎಕ್ಸ್ಟ್ರಾರ್ಡಿನರಿ ಆಗಿತ್ತು. ಇವಾಗ ಸರ್ವ್ ಮಾಡ್ಕೊಂಡು ಮೇಲೆ ಸ್ವಲ್ಪ ಮಖಾನ, ಗೋಡಂಬಿ, ಬಾದಾಮಿಯಿಂದ ಡೆಕೋರೇಷನ್ ಮಾಡಿ ಸವಿಬಹುದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಒಂದು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಒಂದು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದೆ ಇನ್ನಷ್ಟು ಹೊಸ ರೆಸಿಪಿ, ಹೊಸ ರುಚಿಯೊಂದಿಗೆ ಸಿಗೋಣ. ಸದಾಕಾಲ ಟೇಕ್ ಕೇರ್ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾನೇ ಧನ್ಯವಾದಗಳು.